Hi, welcome back to my channel Lucky Tiffins. ಇಂದಿನ ಅಡುಗೆ ಅವರೆಕಾಳು ಮಸಾಲ ರೊಟ್ಟಿ. ಮೊದಲಿಗೆ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪನ್ನು ಬೇಯಿಸ್ಕೊಂಡಿದ್ದೀನಿ. ಒಂದೆರಡು ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ನಂತರ ಒಂದು ಬೌಲಲ್ಲಿ ಒಂದು ಮೂರು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮೈದಾ ಹಿಟ್ಟು ಅಥವಾ ಇದನ್ನು ಹಾಕೋಬೋದು. ಇದ್ರ ಜೊತೆ ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಳ್ಳಿ ಸ್ವಲ್ಪ ಬೇಕಾದರೆ. ನಂತರ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಸಾಕು. ನಂತರ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ. ನಂತರ ಚೆನ್ನಾಗಿ ಕಲಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀರಿಗೂ ಉಪ್ಪು ಹಾಕಿರ್ತೀರಿ, ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ನಂತರ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಒಂಥರ ಕಾಯಿಸಿಟ್ಟಿದ್ದ ಅವರೆಬೇಳೆ ಮತ್ತು ಮೆಂತ್ಯ ಸೊಪ್ಪನ್ನು ಹಾಗೆ ನೀರು ಸಹಿತ ಹಾಕ್ಕೊಳ್ಳಿ. ಸ್ವಲ್ಪ ಬಿಸಿನೀರು ಪಕ್ಕದಲ್ಲಿ ಇಟ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ರಿಸ್ಪಿ ಬರೋಕ್ಕೆ ಬೇಕಾದರೆ ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಖಾರ ಇನ್ನೂ ಸ್ವಲ್ಪ ಬೇಕಂದರೆ ಅಚ್ಚ ಖಾರದ ಪುಡಿ ಕೂಡ ಹಾಕೋಬೋದು. ನಂತರ ಒಂದು ಹಲೆಯಲ್ಲಿ ಕಾಯಲ್ಲಿಟ್ಟು ನೋಡಿ, ಇವಾಗ ಕಲಸಿಟ್ಟಿರೋ ಹಿಟ್ಟು ಸ್ವಲ್ಪ ಕಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇಟ್ಟಿರಿ. ನಂತರ ಅದನ್ನು ಒಂದು ಇದರಲ್ಲಿ ತಟ್ಕೊಳ್ಳಿ. ಮಣೆ ಇದ್ದರೆ ತಟ್ಕೊಳ್ಳಿ, ಇಲ್ಲಾಂದರೆ ಕವರ್ ಮೇಲೆ ಬೇಕಾದ್ರೆ ತಟ್ಕೋಬೋದು. ನಾನಿಲ್ಲಿ ಮ್ಯಾಟು ರೋಟಿ ಮ್ಯಾಟ್ ಮೇಲೆ ತಟ್ಕೋತಾ ಇದ್ದೀನಿ. ನಿಧಾನವಾಗಿ ತಟ್ಕೊಳ್ಳಿ ಸಣ್ಣದಾಗಿ. ಈಗ ಹಳ್ಳೆ ಮೇಲೆ ಹಾಕ್ಕೊಳ್ಳಿ. ತುಪ್ಪ ಬೇಕಾದ್ರೆ ಹಾಕೋಬೋದು ಅದಕ್ಕೆ, ಇಲ್ಲಾಂದರೆ ಸ್ವಲ್ಪ ಹೊತ್ತು ಬಿಟ್ಟು ಈಗ ಇನ್ನೊಂದು ಕಲಿಸ್ಕೊಡ್ತಾಯಿದ್ದೀನಿ ನೋಡಿ, ತಟ್ಕೊತಾಯಿದ್ದೀನಿ. ತೆಳುವಾಗಿ ತಟ್ಕೊಳ್ಳಿ. ಈಗ ರೊಟ್ಟಿಗೆ ನೀರು ಬೇಕಾದರೆ ಹಾಕ್ಕೊಳ್ಳಿ, ಅಥವಾ ಆಯಿಲ್ ಕೂಡ ಹಾಕ್ಕೊಂಡು ಇದು ಮಾಡ್ಬೋದು. ನೋಡಿ, ಎಣ್ಣೆ ಕೂಡ ಹಾಕ್ಕೊಳ್ಳಿ. ನೀಟಾಗಿ ತಟ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ಹಾಗೆ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ನೋಡಿ, ನಿಧಾನವಾಗಿ ಬೇಯಿಸ್ಕೊಳ್ಳಿ.
ಈಗ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.